ಈಗ ಮುದ್ದು ಸೊಸೆ ಧಾರಾವಾಹಿ ಪ್ರೋಮೋ ನೋಡಿದ ಪ್ರಕಾರ ಈಗ ಭದ್ರನಿಗೆ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಆಸೆ, ವಿದ್ಯನ ವಿದ್ಯನೇ ಪೊಲೀಸರಿಗೆ ಹೇಳಿರೋದು, ಮದ್ವೆ ನಿಲ್ಸಿರೋದು ಅನ್ನೋದು ಗೊತ್ತಿಲ್ಲ. ಗೊತ್ತಾದ್ರೆ ಏನಾಗಬಹುದು? ಮತ್ತೆ ನಾನು ಮದ್ವೆ ಆದ್ರೆ ನಿನ್ನೆ ಮದ್ವೆ ಆಗೋದು ಅಂತ ಭದ್ರ ಫಿಕ್ಸ್ ಬೇರೆ ಆಗ್ಬಿಟ್ಟಿದ್ದಾರೆ, ಏನಾಗಬಹುದು?
ಅದನ್ನೆಲ್ಲ ನೀವು ಕಾದು ನೋಡ್ಬೇಕಾಗಿದೆ, ಓಕೆನಾ?
ಬಟ್ ನಿಮ್ಮ ಏನ್ ಹೇಳ್ತೀರಾ, ನಿಮ್ಮ ವೇ ಆಫ್ ಥಿಂಕಿಂಗ್ ಅಲ್ಲಿ ಹೇಳೋದಾದ್ರೆ?
ಗೊತ್ತಾ ಅಂದ್ರೆ ಅವ್ರ ಮನಸ್ಸು ಪುಡಿ ಪುಡಿ ಆಗ್ಬಿಡುತ್ತೆ.
ಹ್ಮ್
ಓ ಇವಳೇ ಹೇಳ್ಬಿಟ್ಲಾ, ಏನಕ್ಕೆ ಹೇಳಿದ್ಲು ಅಂದ್ರೆ ಅವರು ಕೇಳ್ಬೋದಿತ್ತು ನಿನಗೆ ಮದ್ವೆ ಇಷ್ಟನಾ ಇಲ್ಲ ಅಂತ, ಬಟ್ ಅವ್ರು ಕೇಳಲಿಲ್ಲ. ಕೇಳಿದಿದ್ರೆ ನಾನು ಮೇ ಬಿ ಹೇಳ್ತಾ ಇದ್ದೇನು.
ಓಕೆ, ನೀವು ರಿಯಲ್ ಲೈಫಲ್ಲಿ ಮುದ್ದು ಸೊಸೆ ಆಗೋದು ಯಾವಾಗ?
ನಾವು ಮುದ್ದು ಸೊಸೆ ಆಗೋದು ಅದಕ್ಕಿನ್ನು ತುಂಬಾ ಟೈಮ್ ಇದೆ, ಅದಕ್ಕಿನ್ನು ಒಂದ್ ಸಿಕ್ಸ್ ಸೆವೆನ್ ಇಯರ್ಸ್ ಟೈಮ್ ಇದೆ.
ಹಾ, ಸಿಕ್ಸ್ ಸೆವೆನ್ ಇಯರ್ಸಾ?
ಹ್ಮ್
ಓಕೆ. ಜೊತೆಗೆ ಈಗ ಈ ಹಿಂದೆ ಅಂತರ್ಪಟ ಮತ್ತೆ ದೊರೆಸಾನಲ್ಲಿ ಹೀರೋಯಿನ್ ತಂಗಿ ಪಾತ್ರನ ಮಾಡಿದ್ರಿ, ಈಗ ಹೀರೋಯಿನ್ ಆಗಿ ಬಡ್ತಿ ಪಡೆದಿರುವಂತಹದ್ದು ಅಂದ್ರೆ ಇಯರ್ ಆಗ್ತಿದ್ದಂಗೆ ನಿಮಗೆ ಒಂಥರ ಪ್ರಮೋಷನ್ ಸಿಕ್ಕಿರುವಂತಹದ್ದು, ಇದು ಹೇಗ್ ಅನ್ಸುತ್ತೆ ಪ್ರತಿಮಾಗೆ?
ಇದು ಇದು ಅಂದ್ರೆ ನಾನು ಸ್ಟಾರ್ಟಿಂಗಲ್ಲಿ ಎಲ್ಲ ನಾನು ಇವಾಗ ನಾನು ಅಂತರ್ಪಟದಲ್ಲಿ ಮಾಡಿದೆ, ಅದರ ಅದರಲ್ಲಿ ತನ್ವಿ ಅವ್ರು ಹೀರೋಯಿನ್ ಆಗಿ ಮಾಡಿದ್ರು. ನೋಡ್ಬಿಟ್ಟು ತುಂಬಾ ಖುಷಿ ಆಗೋದು ಅವರು, ಅವ್ರ ಕ್ಯಾರೆಕ್ಟರ್ ಆಗ್ಬೋದು, ಅಥವಾ ಇದು ನನ್ನ ದೊರೆಸಾನಿನಲ್ಲಿ ರೂಪಿಕಾ ಅಕ್ಕ ಆಗಿರ್ಬೋದು, ಎಲ್ಲರೂ ಅವ್ರದ್ದೆಲ್ಲ ಅವ್ರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರನ್ನ ನೋಡ್ಬಿಟ್ಟು ನಾನು ಇವಾಗ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲದು.
ಬಟ್ ಹೆಂಗ್ ಖುಷಿ ಆಗತ್ತೆ ಅಂತ ಅಂದ್ರೆ ಈ ಪ್ರಮೋಷನ್ ತರ ಸಿಕ್ಕಿದೆಯಲ್ಲ, ಅದ್ ಹೇಗ್ ಅನ್ಸುತ್ತೆ ಅಂತ?
ಹಾ, ಅದು ಒಂಥರ ಖುಷಿ. ಏನಾಗುತ್ತೆ ಅಂದ್ರೆ, ಓ ನಾನು ನೋಡು ಈ ಸೀರಿಯಲೆಲ್ಲ ನಾನು ಹಿಂಗೆ ಮಾಡಿದ್ದೆ, ಇವಾಗ ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ ಅಲ್ಲ, ತುಂಬ ಅದು ತುಂಬ ಖುಷಿ. ಅದು ಹೇಳಕ್ಕೆ ಆಗಲ್ಲ ಅಷ್ಟು ಖುಷಿ.
ಇದಕ್ಕೆ ಆಕ್ಚುಲಿ ಏನ್ ಕಾರಣ ಅಂತ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಈಗ ನಿಮ್ ಪರಿಶ್ರಮ ನಿಜವಾಗ್ಲೂ ಇದೆ, ಪ್ರತಿಭೆ ಇದೆ, ಇದ್ರ ಬಿಟ್ಟು ಒಂದ್ ನಂಬಿಕೆ ಅನ್ನೋದೆಲ್ಲ ಇರುತ್ತಲ್ಲ, ಅದೇ ಏನ್ ರೀಸನ್ ಅಂತ ಅನ್ಸುತ್ತೆ?
ಹ್ಮ್ ಹ್ಮ್ ನಂಬಿಕೆ, ನಾನು ಬಿಲೀವ್ ಮಾಡ್ತೀನಿ ದೇವ್ರನ್ನ, ಮೇ ಬಿ ಅದು, ಮತ್ತು ನನ್ನ ಫ್ಯಾಮಿಲಿ ಸಪೋರ್ಟು, ನನ್ನ ಆ್ಯಕ್ಟಿಂಗ್ May be.
ಹ್ಮ್ ಹ್ಮ್ ಓಕೆ. ಈಗ ಕಾಸ್ಟ್ಯೂಮ್ ಎಲ್ಲ ಎಷ್ಟು ಲಂಗ ದಾವಣಿ ತಗೊಂಡ್ರಿ, ಏನ್ ಕತೆ?
ಆ್ಯಕ್ಚುಲಿ ತೆಲುಗುನಲ್ಲೂ ಇದೆ ಇದೇ ಕಾಸ್ಟ್ಯೂಮ್ಸು, ಕನ್ನಡದಲ್ಲೂ ಇದೆ.
ಹ್ಮ್
ಅದಕ್ಕೆ ಇನ್ವೆಸ್ಟ್ ಮಾಡಿದ್ದೆ, ಇದಕ್ಕೂ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ.
ತೆಲುಗುದಲ್ಲಿ ಬೇರೆ ಧಾರಾವಾಹಿ ಮಾಡ್ತಾ ಇದ್ರಾ?
ತೆಲುಗುನಲ್ಲಿ ಇವಾಗ ಮಾಡ್ತಾ ಇದ್ದೀನಿ, ಶಿವಂಗಿ ಸೀರಿಯಲಲ್ಲಿ ಮಾಡ್ತಾ ಇದ್ದೀನಿ.
ಓಕೆ ಓಕೆ, ಅದ್ರ ಕಾಸ್ಟ್ಯೂಮ್ ಇಲ್ಲಿ ವಿಯರ್ ಮಾಡ್ತಿರೋದು.
ಹ್ಮ್
ದುಡ್ಡು ಎಷ್ಟು ಉಳಿಸ್ತಿದ್ದಾರೆ.
ಅವಾಗ ಖರ್ಚು ಮಾಡಿಲ್ಲ,
ಓ, ಅಲ್ಲ ಅವಾಗ ಮಾಡಿದ್ರು ಅಲ್ಲಿಂದಾನೆ ಬರ್ತಿದೆ ಇಲ್ಲಿಂದಾನೆ ಬರ್ತಿದೆ ಅಲ್ವಾ?
ಬಲೆ ಇದ್ರ ನೀವು.
ಹೌದು ತಾನೆ, ಸತ್ಯ ತಾನೆ? ಅಲ್ಲಿ ಎರಡು ಕಡೆಯಿಂದ ಅಮೌಂಟ್ ಬರ್ತಿರೋದಂತೆ, ಇವ್ರು ಒಂದ್ ಕಡೆಯಿಂದ ಖರ್ಚು ಮಾಡೋದಂತೆ. ಅಬ್ಬಾ.
ಅಯ್ಯೋ.
ಬಟ್ ಆಕ್ಚುಲಿ ನಿಮ್ಗೆ ಪ್ಲಸ್ ಪಾಯಿಂಟ್ ಅಲ್ವಾ, ಇವಾಗ ಸಿಸ್ಟರೇ ಮೇಕಪ್ ಆರ್ಟಿಸ್ಟು, ಸೊ ಇನ್ನು ತುಂಬಾ ಚೆನ್ನಾಗಿ ರೆಡಿ ಆಗಬಹುದು.
ಹ್ಮ್. ಓ ನಾ ಎಷ್ಟು ಕಾಟ ಕೊಡ್ತೀನಿ ಅಂದ್ರೆ ನಮ್ಮ ಅಕ್ಕಂಗೆ ಸಿಕ್ಕಾಪಟ್ಟೆ ಕಾಟ ಕೊಡ್ತೀನಿ. ಪಾಪ ಅವಳು ಬೇರೆ ಇವೆಂಟ್ಸಿಗೆಲ್ಲ ಹೋದಾಗ ತುಂಬಾ ಚೆನ್ನಾಗಿ ಮೇಕಪ್ ಮಾಡಿ ಹೇರ್ ಸ್ಟೈಲ್ ಮಾಡಿ ಬಂದ್ಬಿಡ್ತಾಳೆ. ನಾನ್ ನನಗೇನಾದ್ರೂ ಮೇಕಪ್ ಹೇರ್ ಸ್ಟೈಲ್ ಮಾಡ್ಬೇಕು ಅಂದ್ರೆ ನಾನ್ ಮಾಡಲ್ಲ, ನೀನೇ ಮಾಡ್ಕೋ ಅಂತಾಳೆ.
ಅಶ್
ಸುಮ್ನೆ ಅವಳಿಗೆ ಕಾಲು ಎಳಿಯೋದು, ಇಲ್ಲಿ ನೋಡಿ ಇಲ್ಲಿ ಚೆನ್ನಾಗಿಲ್ಲ, ಇಲ್ಲಿ ನೋಡಿ ಇದು ಚೆನ್ನಾಗಿ ಬಂದಿಲ್ಲ, ಇಲ್ಲಿ ನೋಡಿ ಹೇರ್ ಸ್ಟೈಲ್ ಹಿಂಗ್ ಬಂದಿಲ್ಲ ಅಂತ ಹೇಳಿ ಸುಮ್ಮನೆ ಇಲ್ಲಿ ಕಾಲು ಎಳಿಯೋದು.
ಈಗ ಅಕ್ಕ ಮೇಕಪ್ ಆರ್ಟಿಸ್ಟ್ ಆಗಿರೋದಕ್ಕೆ ಸಾಕಷ್ಟು ಫೋಟೋಶೂಟ್ ಎಲ್ಲ ಮಾಡಿರ್ತೀರಾ.
ಹ್ಮ್
ನಿಮಗೆ ಪಾತ್ರ ಅಂತ ಬಂದಾಗ ಅಥವಾ ಫೋಟೋಶೂಟ್ ಯಾವ ರೀತಿ ಕಾಣಿಸ್ಕೋಬೇಕು ಅಂತ ಆಸೆ ಇದೆ? ಈಗ ಟ್ರೆಡಿಷನಲ್ ಮಾಡಿದೀರಾ, ವೆಸ್ಟರ್ನ್ ಮಾಡಿದೀರಾ, ಬಟ್ ಯಾವ ಲುಕ್ ತುಂಬಾ ಇಷ್ಟ ಆಗುವಂಥದ್ದು?
ಹ್ಮ್ ತುಂಬ ಲುಕ್ಕು ಇಷ್ಟ ಎಲ್ಲ, ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ. ಲುಕ್ ಅಂದರೆ ಇದು ಮೇಕ್ ಓವರ್ಗೆ ಹೋದಾಗೆಲ್ಲ ಲುಕ್ ಮಾಡಿದ್ದೀನಿ. ಇದು ಲುಕ್ಕು ಅಂದರೆ ಇದು ಬಾಹುಬಲಿನಲ್ಲಿ ಹೀರೋಯಿನ್ ಅನುಷ್ಕಾ ಲುಕ್ ಮಾಡ್ಬೇಕಂತ ಭಾಳ ಆಸೆ ನನಗೆ.
ಓಕೆ,
ಅದು ಮತ್ತೆ ಇನ್ನೊಂದು ರಾಧೆದ್ ಲುಕ್ ಮಾಡ್ಬೇಕನ್ನೋದು ತುಂಬ ಆಸೆ.
ಯಾವಾಗ ನಾವು ನೋಡ್ಬಹುದು?
ಅದೇ ನಮ್ಮಕ್ಕ ನಮ್ಮಕ್ಕ ಅವರು ಡೇಟ್ ಕೊಟ್ಟಾಗ.
ನಿಮ್ಮ ಅಕ್ಕ ಅವ್ರು ಡೇಟ್ ಕೊಡ್ಬೇಕು. ಇವಾಗ ಪ್ರತಿಮಾ ಬೇರೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಕನ್ನಡ ತೆಲುಗು ಅಂತ ಹೇಳಿ. ಈಗ ನಿಮ್ಮ ಡೇಟು ಅಕ್ಕಂಗೆ ಸಿಗ್ಬೇಕು, ತುಂಬಾ ಕಷ್ಟ ಇದೆ ಹಾಗಾದ್ರೆ.
ಹ್ಮ್ ಹೌದು ಹಾ ಹೌದು, ತುಂಬ ಕಷ್ಟ ಇದೆ.
ಓಕೆ, ವೀಕ್ಷಕರಿಗೆ ಏನ್ ಹೇಳ್ ವೀಕ್ಷಕರಿಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಕೊನೆಯದಾಗಿ muddu sose ಬಗ್ಗೆ ಹೇಳಬೇಕು ಅಂದರೆ, ವಿದ್ಯನ್ ಬಗ್ಗೆ ಹೇಳಬೇಕು ಅಂದರೆ, ಅವಳದು ಕನಸೇ ಡಾಕ್ಟರ್ ಆಗೋದು. ಅಕಸ್ಮಾತ್ ಅವಳು ಮದುವೆ ಆದ್ರೂ ಡಾಕ್ಟರ್ ಆಗೇ ಆಗ್ತಾಳೆ. ಇನ್ನೊಂದು ನಾ ಪರ್ಸ್ನಲಿ ಪ್ರತಿಮಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೂ ಆಸೆ ಕನಸುಗಳಿರುತ್ತೆ, ಅದನ್ನೆಲ್ಲ ಮುಚ್ಚಾಕ್ಬೇಡಿ, ಓಕೆನಾ? ಫ್ಯಾಮಿಲಿ, ನನ್ನ ಫ್ಯಾಮಿಲಿ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅದೇ ಥರ ಈಗಿನ ಕಾಲದಲ್ಲಿ ಹಳ್ಳಿ ಕಡೆ ಎಲ್ಲ ಆ ಸಪೋರ್ಟ್ ಸಿಗಲ್ಲ ಹೆಣ್ಮಕ್ಳಿಗೆ. ಸೊ ನಿಮ್ಮ ಮನೆಯಲ್ಲೂ ನಿಮ್ಮ ಹೆಣ್ಮಕ್ಳಿಗೂ ಡಾಕ್ಟರು, ಇಂಜಿನಿಯರು ಅಥವಾ ಆ್ಯಕ್ಟರು ಸಮಥಿಂಗ್ ಏನೋ ಒಂದು ಆಸೆಗಳು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಅದನ್ನೆಲ್ಲ ನೀವು ಮದುವೆ ಮಾಡಿಸ್ಬಿಟ್ಟು ಅದು ಅದು ಮಾಡಬೇಡಿ, ರಾಂಗ್. ಅದನ್ನ ಹೇಳೋದು ಎಲ್ಲರಿಗೂ, ಆಡಿಯನ್ಸ್ಗೂ ಅದೇ. ಮುದ್ದು ಸೊಸೆ ಸೀರಿಯಲ್ನ ನೋಡಿ ಅದರಲ್ಲಿ ವಿದ್ಯಂಗೆ ಹೇಗೆ ಅವಳು ಕಷ್ಟಪಟ್ಟು ಅವಳು ಓದಬೇಕು ಅನ್ನೋ ಕಾರಣಕ್ಕೆ ಎಷ್ಟು ಹೋರಾಡ್ತಾಳೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಅದನ್ನ ನೋಡಿಬಿಟ್ಟು ಇವಾಗಲೇ ಸ್ಟಾಪ್ ಮಾಡಿಬಿಡಿ, ಏನು ಇದು ಮದುವೆ ಗಿದ್ವೆ ಎಲ್ಲ ಅದನ್ನೆಲ್ಲ ಮಾಡಕ್ಕೆ ಹೋಗ್ಬಿಡಿ.
ಓಕೆ, ಕನ್ನಡ ಕಿರುತೆರೆಗೆ ನಿಜವಾಗ್ಲೂ ಮುದ್ದು ಮುದ್ದಾದ ಹೀರೋಯಿನ್ ಎಂಟ್ರಿ ಕೊಡ್ತಾ ಇದ್ದಾರೆ muddu sose ಧಾರಾವಾಹಿ ಮೂಲಕ. ಎಲ್ಲರೂ ಧಾರಾವಾಹಿ ನೋಡ್ಲಿ ಅಂತ ನಾವು ಆಶಿಸ್ತೀವಿ. ನಿಮ್ಮ ಮುಂದಿನ ಜೀವನಕ್ಕೆ ಕೂಡ ಒಳ್ಳೇದಾಗ್ಲಿ. Asianet Suvarna News ಕಡೆಯಿಂದ ಒಳ್ಳೇದಾಗ್ಲಿ.
Thank you.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.